Right? We could visit the museum. Right. ಈಗ ನೋಡಿ, you could join a fitness class. You could join a fitness class. ಈಗ ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಹೇಳೋದಾದ್ರೆ, ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೀನಿ, ನನ್ನ ವೇಟ್ ಜಾಸ್ತಿ ಆಗ್ತಾ ಇದೆ, ಏನ್ ಮಾಡೋದು ಅಂತ ಕೇಳಿದ್ರೆ, someone would suggest you something. ಯಾರಾದ್ರೂ ನಿಮಗೆ ಸಜೆಸ್ಟ್ ಮಾಡ್ತಾರೆ, ಏನಂತ? ನೀನು ಫಿಟ್ನೆಸ್ ಕ್ಲಾಸ್ ಜಾಯ್ನ್ ಆಗ್ಬೋದಲ್ವಾ? ಅಲ್ವಾ ಬೇರೆ, ನೀವು ಫಿಟ್ನೆಸ್ ಕ್ಲಾಸ್ ಜಾಯ್ನ್ ಆಗ್ಬೋದು. So it's a suggestion, but ಅದು ಗ್ಯಾರಂಟಿ ಎಷ್ಟು? ನೀವು ಹಂಡ್ರೆಡ್ ಪರ್ಸೆಂಟ್ ಸಜೆಷನ್ ಕೊಡ್ತಾ ಇದ್ದೀರಾ ಅವರಿಗೆ, ಅಂದ್ರೆ ಆಪ್ಷನ್ ಅಷ್ಟೇ. ನೀವು ಫಿಟ್ನೆಸ್ ಕ್ಲಾಸ್ ಜಾಯ್ನ್ ಆಗ್ಬೋದು ಅಂತ ಒಂದು ಸಜೆಷನ್ ಕೊಡ್ತೀರಾ, ಬಟ್ ನೀವು ಅದೇ ಗ್ಯಾರಂಟಿಯಾಗಿ ಹೌದು ಇದೇ ಸಜೆಷನ್ ಅವ್ರಿಗೆ ಕೊಡಬೇಕು, you can, ನೀನ್ ಮಾಡ್ಬೋದು. ಓಕೆ, ಸೊ ನೀನ್ ಫಿಟ್ನೆಸ್ ಕ್ಲಾಸ್ ಜಾಯ್ನ್ ಆಗ್ಬೋದು, ನೀನೊಂದು ಫಿಟ್ನೆಸ್ ಕ್ಲಾಸ್ ಜಾಯ್ನ್ ಆಗ್ಬೋದು. We could plan a weekend trip. ನಾವು ವೀಕೆಂಡ್ ಅಲ್ಲಿ ಒಂದು ಟ್ರಿಪ್ ಅನ್ನ ಪ್ಲಾನ್ ಮಾಡಬಹುದು ಬಹುದು suggestion. We could read this, sorry, you could read this book. You could read this book. ನೀನು ಈ ಬುಕ್ ಅನ್ನ ಓದ್ಬೋದು. ಸುಮ್ಮನೆ ಒಂದು ಸಜೆಷನ್, ಬೋರ್ ಆಗ್ತಾ ಇದೆಯಾ, ಈ ಪುಸ್ತಕ ಓದ್ಬೋದಲ್ವಾ? We could cook dinner together. We could cook dinner together. Okay, ನಾವೇನ್ ಮಾಡ್ಬೋದು? ಹಾ, ಇಬ್ರು ನಾವು ಅಡಿಗೆನ ಒಟ್ಟಿಗೆ ಮಾಡ್ಬೋದು. Right? You could take up a new hobby. You could take up a new hobby. Life ಒಂಥರ ಮೊನೋಟನಸ್ ಆಗಿದೆ, ಅಂದ್ರೆ ಅದೇ ಕೆಲಸ, ಅದೇ ಜಾಬು, ಅದೇ ಇದು, ಒಂಥರ ಬೋರ್ ಆಗೋಗಿದೆ, ಏನ್ ಮಾಡೋಣ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡುವಂಥದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಅವಾಗ someone will suggest you like, ನೀನ್ ಯಾವ್ದಾದ್ರು ಒಂದು ಹೊಸ ಹವ್ಯಾಸವನ್ನ ರೂಢಿಸ್ಕೋ, ಏನಾದ್ರೂ ಒಂದು ಹೊಸ ಹವ್ಯಾಸ, ಲೈಕ್ ನಿಮಗೆ ಇಂಟ್ರೆಸ್ಟ್ ಇರೋದು something like music or anything, writing or ಏನಾದ್ರು. You could take up take up take up ಅಂದ್ರೆ ನಾವು ಶುರು ಮಾಡುವಂಥದ್ದು. You could take up a new hobby, ಒಂದು ನ್ಯೂ ಹಾಬಿನ ಶುರು ಮಾಡಬಹುದು. We could go shopping tomorrow. We could go shopping tomorrow. ನಾವು ನಾಳೆ ಶಾಪಿಂಗ್ ಹೋಗ್ಬೋದು. We could go, right? See, ಈ ಕುಡ್ ಅನ್ನೋದು ಸ್ಟಿಲ್ it is option ಅಷ್ಟೇ. ಹಲವಾರು ಆಪ್ಷನ್ ಅಲ್ಲಿ ಒಂದು ಆಪ್ಷನ್ could, ಸಾರಿ, ಒಂದು ಆಪ್ಷನ್ ಶಾಪಿಂಗ್ ಅಂತ ಹೇಳೋದು. We could go we could go shopping tomorrow, or we could go to movies, or we could go, see, we can go. ಅಲ್ಲೇ ನಾನು ಹೇಳೋದು ಕ್ಯಾನ್ ನಾವು ಪಾಸಿಬಿಲಿಟಿ ಜಾಸ್ತಿ ಅಂತ ಅನ್ಸುತ್ತೆ. ಯಾ, we can go, ನಾವು ಹೋಗ್ಬೋದು ನಾಳೆ, ಖಂಡಿತ ಹೋಗ್ಬೋದು. ಓಕೆ, You could redecorate your room. You could redecorate your room. Re decorate ಅಂದ್ರೆ ಏನು? ಅಲಂಕಾರಗೊಳಿಸು. ರೀಡೆಕೋರೇಟ್ ಅಂದ್ರೆ ಮತ್ತೊಂದ್ಸಲ, ಮತ್ತೊಮ್ಮೆ. ಓಕೆ, ಅಂದ್ರೆ ನೀನು ನಿನ್ನ ರೂಮ್ ಅನ್ನು ಮತ್ತೆ ಡೆಕೋರೇಟ್ ಮಾಡಬಹುದು. You could ಅಲ್ಲ, you could, we could. You could we could have a picnic in the park. Park ನಲ್ಲಿ ಒಂದು ಪಿಕ್ನಿಕ್ ಇಟ್ಕೋಬಹುದು, ರೈಟ್? ಇಲ್ಲೆಲ್ಲಾದ್ರಲ್ಲೂ ನೀವು ಕ್ಯಾನ್ ಬಳಸ್ಬೋದು. ಹೇಳೋದಲ್ಲ, ಕ್ಯಾನ್ ನಾವು ಖಂಡಿತ ಇಟ್ಕೋಬಹುದು ಅಂತ ಹೇಳೋದಾದ್ರೆ ಖಂಡಿತ ನಾವು ಇಟ್ಕೋಬಹುದು. Yes we can, yes we can have a picnic in the park. Yes we can have a picnic in the park. ಹೌದು, ಖಂಡಿತ ನೀವು ನಾವು ಇಟ್ಕೋಬಹುದು. ಇದೊಂದು ಸಜೆಷನ್ ಅಷ್ಟೇ. ನೀವು ಪಾರ್ಕಲ್ಲಿ ಪಿಕ್ನಿಕ್ ಇಟ್ಕೋಬಹುದು, ಇಲ್ಲ ಬೇರೆ ಎಲ್ಲಾದ್ರೂ ಇಟ್ಕೋಬಹುದು ಅನ್ನೋ ಆಪ್ಷನ್ ಬಂದಾಗ ಯೂಸ್. ಇಲ್ಲಿ ಸಜೆಷನ್ ಅಲ್ಲಿ could possibility ಸ್ವಲ್ಪ ಕಡಿಮೆ ಇರುತ್ತೆ. ಓಕೆ, ಅದಕ್ಕೋಸ್ಕರ ಕುಡ್ ಅಂತ ಯೂಸ್ ಮಾಡ್ತೀವಿ. ರೈಟ್, ನೆಕ್ಸ್ಟ್ ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಓಕೆ, will practice later. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಪ್ರಾಕ್ಟೀಸ್ ಮಾಡೋಣ. What is next? ಯಾವ್ದಾಯ್ತು? ಎಬಿಲಿಟಿ ಆಯ್ತು, ರಿಕ್ವೆಸ್ಟ್ ಆಯ್ತು, ಸಜೆಷನ್ಸ್ ಆಯ್ತು ಅಲ್ವಾ? ನೆಕ್ಸ್ಟ್ ಕಂಡೀಷನಲ್ ಸಿಚುವೇಶನ್ಸ್, ಆಮೇಲೆ ಅನ್ಸರ್ಟನಿಟಿ. ಹ್ಮ್ ಇಲ್ಲಿ ಇದನ್ನು ಫಸ್ಟ್ ಹೇಳ್ತೀನಿ, ಆಮೇಲೆ ನಾನು ಇನ್ನೊಂದು ಹೇಳ್ತೀನಿ, ಇದು ಆಮೇಲೆ ನೋಡೋಣ. ಕಂಡೀಷನಲ್ ಸಿಚುವೇಶನ್ಸ್ ಆಮೇಲೆ ನೋಡೋಣ. ಇನ್ನೊಂದು ನೋಡಿ ಇಲ್ಲಿ, ಇನ್ನು ಕುಡ್ ನಾವು ಇನ್ನೆಲ್ಲಿ ಬಳಸ್ಬೋದು? Examples for uncertainty. Uncertainty ಅಂದ್ರೆ ಅದೇ ನಾನು ಗ್ಯಾರಂಟಿ, ಈಗ ಸಜೆಷನ್ಸ್ ಅಲ್ಲೂ ನಾನು ಹೇಳಿದೆ, ಸಜೆಷನ್ ಅಲ್ಲಿ ಏನು ಆಪ್ಷನ್ ಅಲ್ಲೂ ಹೋಗ್ಬೋದು ಇಲ್ಲೂ ಹೋಗ್ಬೋದು, ಆ ಆ ಆಪ್ಷನ್ ಇರ್ಬೇಕಾದ್ರೆ ನಾವು could use ಮಾಡ್ಬೇಕು. ಇಲ್ಲಿ ಅನ್ಸರ್ಟನಿಟಿ ಅಂದ್ರೆ ಅದು ಅನ್ಸರ್ಟನಿಟಿ ಅಂದ್ರೆ ಅದನ್ನ ನಾನು ಹೇಳಿದೆ, ನಮಗೆ ಗ್ಯಾರಂಟಿ ಇಲ್ಲದೆ ಇದ್ರೆ ಏನು ಅಂದ್ರೆ ಯಾವ ತರ ಗ್ಯಾರಂಟಿ ಅನ್ನೋದ್ರ ಬಗ್ಗೆ ನೋಡೋಣ ಈಗ. He could be at home but I not sure. He could be at home but I not sure. ಅವನು ಮನೇಲಿ ಇರ್ಬೋದು, ನನಗೆ ಅದ್ರ ನನಗೆ ಗ್ಯಾರಂಟಿ ಇಲ್ಲ, ನನಗೆ ಗೊತ್ತಿಲ್ಲ ಅವ್ನು ಮನೇಲಿ ಇದ್ದಾನೆ ಇರಬಹುದು. He could be at home, he can be ಅಲ್ಲ, he can be ಅಂತ ಹೇಳಿದ್ರೆ ಅದು ಬೇರೆ ಮೀನಿಂಗ್ ಆಗುತ್ತೆ. Okay, he could be at home, ಎಲ್ಲಿದ್ದಾನೆ ಅವನು? Where is he? He could be at home. ಅಥವಾ ಇಲ್ಲಿ ನೋಡಿ, ಕುಡ್ ನಾವು ಮತ್ತೆ ಇದ್ರ ಮಧ್ಯದಲ್ಲಿ ಮೈಟ್ ಅಂತಲೂ ಬಳಸ್ತೀವಿ, ಮೈಟ್ ಮೇ ಅಂತ ಬಳಸ್ತೀವಿ. ಅದು ಮುಂದೆ ನಾನು ಹೇಳ್ತೀನಿ, ಇಲ್ಲ ಕನ್ಫ್ಯೂಸ್ ಆಗುತ್ತೆ. He may be at home, he could be at home, he might be at home. ಇದ್ರದ್ದೆಲ್ಲಾದ್ರದ್ದು ಅರ್ಥ ಅವನು ಮನೇಲಿ ಇರಬಹುದು. ಬಟ್ ನಾವು ಕುಡ್ ಬಳಸಿದಾಗ ಲೀಸ್ಟ್ ಪಾಸಿಬಿಲಿಟಿ, ಪಾಸಿಬಿಲಿಟಿ ಕಡಿಮೆ ಇರುತ್ತೆ. He could be at home, ಮನೇಲಿ ಇರಬಹುದೇನೋ ಗೊತ್ತಿಲ್ಲ ನನಗೆ. He might be at home, ಅವನು ಮನೇಲಿ ಇರಬಹುದು. He may be at home, ಮನೇಲಿರೋ chances ಸ್ವಲ್ಪ ಜಾಸ್ತಿ ಇದೆ. ಕುಡ್ ಮತ್ತೆ ಮೈಟು ಕಡಿಮೆ ಚಾನ್ಸಸ್ ಇದ್ದಾಗ ನಾವು ಕುಡ್ ತುಂಬಾ ಕಡಿಮೆ ಇರಬೇಕಾದ್ರೆ ಕುಡ್ ಬಳಸಬೇಕು. ಮೈಟು ಕುಡ್ಗಿಂತ ಸ್ವಲ್ಪ ಜಾಸ್ತಿ. For example let's take ten percent ಇದ್ರೆ ನಿಮಗೆ ಸರ್ಟನ್ಟಿ ಗ್ಯಾರಂಟಿ ನಿಮಗೆ ಟೆನ್ ಪರ್ಸೆಂಟ್ ಇದ್ರೆ could use ಮಾಡಿ. ಟ್ವೆಂಟಿ ಫೈವ್ ಪರ್ಸೆಂಟ್ ಇದ್ರೆ ಮೈಟ್ ಯೂಸ್ ಮಾಡಿ. ಫಿಫ್ಟಿ ಪರ್ಸೆಂಟ್ ಇದ್ರೆ ಮೇ ಯೂಸ್ ಮಾಡಿ. ಓಕೆ, ಹಂಡ್ರೆಡ್ ಪರ್ಸೆಂಟ್ ಇದ್ರೆ will, he will be at home. So that is the difference. Okay, ಆಮೇಲೆ ನೋಡೋಣ, ಮೇ ಮೈಟ್ ಅದೆಲ್ಲ ಆಮೇಲೆ ನೋಡೋಣ. ಜಸ್ಟ್ could, could ಅಂದ್ರೆ ತುಂಬಾ ಪಾಸಿಬಿಲಿಟಿ ಕಡಿಮೆ ಇರುತ್ತೆ. ಅನ್ಸರ್ಟನಿಟಿ, ಅನ್ಸರ್ಟನಿಟಿ ಅಂದ್ರೆ ಗ್ಯಾರಂಟಿ ಇಲ್ಲದೆ ಇರುವುದು. Okay, she could have left already. ಇಲ್ಲಿ ಹ್ಯಾವ್ ಬಂದಿದೆ. Have actually ಸ್ವಲ್ಪ ಅದು ಅಡ್ವಾನ್ಸ್ಡ್, have ಬಿಟ್ಬಿಡಿ. She could have left, so could have left ಅಂತ ಬರುತ್ತೆ. Could have, would have, should have ಅದು ಬೇರೆ ಪ್ಲಸ್ ಅನ್ನೋದು. ಸೊ ಇಲ್ಲಿ have miss ಆಗಿ ಬಂದಿದೆ, ಅದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. She could have left already ಅಂದ್ರೆ ಅವಳು ಆಗ್ಲೇ ಬಿಟ್ಟಿರಬಹುದು, ಅವಳು ಆಗ್ಲೇ ಬಿಟ್ಟಿರಬಹುದು. They could be on their way. ಅವರು ಅವರು they could be on their way, ಅವರು ಅವರು ರಸ್ತೆಯಲ್ಲಿ ಬರ್ತಾ ಇರ್ಬೋದು, ಗೊತ್ತಿಲ್ಲ ನಮಗೆ. Very least you know certainty. It could be a misunderstanding. It could be a misunderstanding. ಅದು ಏನಂತಿದೆ, ಅದು ಅಪಾರ್ಥವಾಗಿರಬಹುದು. ಅಂದ್ರೆ ಯಾರೋ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ. It could be a misunderstanding. It is a misunderstanding ಅಂದ್ರೆ ಅದು ಅಪಾರ್ಥ. It could be ಇರಬಹುದು, ಗೊತ್ತಿಲ್ಲ ನಮಗೆ, ಗ್ಯಾರಂಟಿ ಇಲ್ಲ. He could be telling the truth. ಅವನು ನಿಜ ಹೇಳ್ತಾ ಇರ್ಬೋದು. ಎಷ್ಟು ಅಂದ್ರೆ ನಮಗೆ ಅನ್ಸೋದೇನು, ಒಂದು ಟೆನ್ ಪರ್ಸೆಂಟ್ ನನಗೆ ಅನ್ಸ್ತಾ ಇದೆ ಅವ್ನು ನಿಜ ಹೇಳ್ಬೋದು, ನಿಜ ಹೇಳ್ತಿರಬಹುದು ಅಂತ. ಟೆನ್ ಪರ್ಸೆಂಟ್ ಅಂತಲ್ಲ, ನಾನೊಂದು ಇದು ಹೇಳಿದ್ದು just maybe it could it could be it can be twenty five ಆ ಪರ್ಸೆಂಟೇಜ್ ಇರ್ಬೋದು, ಬಟ್ it still depends. ತುಂಬಾ ಲೀಸ್ಟ್, ನನಗೆ ಅಷ್ಟು ಗ್ಯಾರಂಟಿ ಇಲ್ಲ, ಅವ್ನು ನಿಜಾನೇ ಹೇಳ್ತಾ ಇರ್ಬೋದು. Right. She could be working late. ಅವಳು ಲೇಟ್ ಆಗಿ ಕೆಲಸ ಮಾಡ್ತಿರ್ಬೋದು. It could be a scam. Scam ಅಂದ್ರೆ ಫ್ರಾಡ್, ಫ್ರಾಡ್ ಮಾಡೋದು. ಸ್ಕ್ಯಾಮ್ ತುಂಬಾ ಕಾಲ್ಸ್ ಎಲ್ಲ ಬರುತ್ತೆ ನಿಮಗೆ, ಅದು ಇದು ಕಾಲ್ಸ್ ಎಲ್ಲ ಬರುತ್ತೆ, ಆಮೇಲೆ ತುಂಬಾ ಜನ ಯಾಮಾರಿಸ್ತಾರಲ್ವಾ, that is called scam, fraud, fraudulence. The keys could be in the car. ಕೀಗಳು ಕಾರಲ್ಲಿ ಇರ್ಬೋದು, ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ ನನಗೆ, ಒಂದ್ಸಲ ಚೆಕ್ ಮಾಡೋಣ. The keys could be. He could have, ಇಲ್ಲಿ ಹ್ಯಾವ್ ಬಂದಿದೆ ಮತ್ತೆ. He could have made a mistake. He could have made a mistake. ಅವನು ಮಿಸ್ಟೇಕ್ ಮಾಡಿರಬಹುದು. She could be waiting for your call. She could be waiting for your call. ಅವಳು ನಿನ್ನ ಕಾಲ್ಗೋಸ್ಕರ ಕಾಯ್ತಾ ಇರಬಹುದು. They could be planning a surprise. ಅವರು ಒಂದು ಸರ್ಪ್ರೈಸ್ ನ ಪ್ಲಾನ್ ಮಾಡ್ತಾ ಇರಬಹುದು. ಓಕೆ, ಮಾಡುತ್ತಾ ಇರಬಹುದು. They could be planning. ನಾನು ಹೇಳಿದ್ದೀನಿ ನಿಮಗೆ, ಕುಡ್ ಆದ್ಮೇಲೆ ವಿ ಒನ್ನೇ ಬಳಸಬೇಕು ಅಂತ ಹೇಳಿದ್ದೀನಿ. ಈ ಬಿ ಅನ್ನೋದು V one form. Okay, be ಅನ್ನೋದೇ ವಿ ಒನ್ ಫಾರ್ಮ್. ಬಿ ಅಂದ್ರೆ ಇರು. It could be, ಅದು ಇರಬಹುದು. ಓಕೆ, ಇಲ್ಲಿ ನೋಡಿ, he could be at home. ಅವನು ಮನೆಯಲ್ಲಿ ಇರಬಹುದು. Be itself is a verb. ಈಗ ನೀವು ಅನ್ಕೋಬಹುದು ಇಲ್ಲಿ ವರ್ಬ್ ಇಲ್ವಲ್ಲ, ಮೇನ್ ವರ್ಬ್ ಇಲ್ವಲ್ಲ ಅಂತ ಅನ್ಕೋಬೇಡಿ. Be itself is a main verb. Okay, they could ಅಂದ್ರೆ ನೀವು ಇಲ್ಲಿ ನೋಡಿ, they could ಅಲ್ಲ, she could waiting for you. Be ತೆಗೆದ್ರೆ ಏನಾಗುತ್ತೆ? She could waiting for you. That is totally wrong. ನೀವು ಇಲ್ಲಿ ಬಿ ತೆಗೆದ್ರೆ she could wait for you, she could wait for you, ಅವಳು ನಿಮಗೋಸ್ಕರ ಕಾಯಬಹುದು ಅಷ್ಟೇ. ಓಕೆ, ಬಿ ಹಾಕಿದ್ರೆ ನೀವು I N G ಹಾಕ್ಬೇಕು ಇಲ್ಲಿ, ಅಥವಾ ಬಿ ಹಾಕಿದ್ರೆ ಇನ್, ಅಥವಾ ಇಲ್ಲಿ ನೌನ್ ಡೈರೆಕ್ಟ್ ಆಗಿ ನೌನ್ ಬರುತ್ತೆ, ಇಲ್ಲಾಂದ್ರೆ ಮೈನ್ ವರ್ಬ್ ಬಂದ್ರೆ ಬಿ ಆದ್ಮೇಲೆ ನೀವು either it should be In the I N G form or in the V three form. Okay, they could be planning a surprise ಆಯ್ತಲ್ಲ. It could take longer than expected. It could take longer than expected ಅಂದ್ರೆ ನಿರೀಕ್ಷೆಗಿಂತ ನಿರೀಕ್ಷೆಗಿಂತ ಜಾಸ್ತಿನೇ ಸಮಯ ತೆಗೆದುಕೊಳ್ಳಬಹುದು. ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಜಾಸ್ತಿ ಸಮಯವನ್ನು ಸಮಯ ತಗೋಬಹುದು. ಅದೇ ಅದೇ ನಾನು ಹೇಳಿದ್ನಲ್ಲ, ಬಟ್ ಸ್ಟಿಲ್ ಎಷ್ಟು ಗ್ಯಾರಂಟಿ ಇದೆ ನಿಮಗೆ ಅದ್ರ ಬಗ್ಗೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ವೇಳೆ ಖಂಡಿತ ನಾವ್ ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ಸಮಯ ತೆಗೆದು ತಗೊಂಡೇ ತಗೊಳ್ಳುತ್ತೆ ಅಂತ ಹೇಳಿದ್ರೆ ನೀವು ಅಲ್ಲಿ ವಿಲ್ ಹಾಕ್ಬೇಕು. It will take longer than expected. Okay, ನಾವು ಏನ್ ಅನ್ಕೊಂಡಿದ್ವಿ ಆ ಸಮಯಕ್ಕಿಂತ ಜಾಸ್ತಿ ಟೈಮ್ ತಗೊಳ್ಳುತ್ತೆ, ಅದಕ್ಕೋಸ್ಕರ ನಾವು ಬೇಗನೆ ಮನೆಯಿಂದ ಹೊರಡೋಣ. It will take, ಯಾಕಂದ್ರೆ ನನಗದು ಗೊತ್ತು, ನಾನು ಹೋಗಿದ್ದೀನಿ, ನಾನು ಅನುಭವಿಸಿದ್ದೀನಿ ಆ ಟೈಮ್ ಜಾಸ್ತಿ ಆಗುತ್ತೆ ಅಂತ. ಅವಾಗ ನಾನು ವಿಲ್ಲೇ ಹಾಕ್ತೀನಿ. ತೆಗೆದುಕೊಳ್ಳುತ್ತೆ, ಕೊಳ್ಳುತ್ತೆ, ಕೊಳ್ಳುತ್ತೆ ಇದೆಯಲ್ವಾ, ಅದಕ್ಕೆ ವಿಲ್. ಕೊಳ್ಳಬಹುದು, ಎಷ್ಟು ಮಟ್ಟಿಗೆ ಅದು ಜಾಸ್ತಿ ತಗೋಬಹುದು ಅಂತ ನಿನಗೆ ಗ್ಯಾರಂಟಿ ಇದೆ. It could take ಅಂದ್ರೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ನನಗೆ ಅನ್ಸುತ್ತೆ, seventy five seventy five percent ಅನ್ಸಲ್ಲ, ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ಅನ್ಸುತ್ತೆ ನನಗೆ ಜಾಸ್ತಿ ಟೈಮ್ ತಗೋಬಹುದು ಅಂತ. Then you have to use could. Okay, ಅಥವಾ ಮೇ ಮೈಟ್ ಅಂತ ಯೂಸ್ ಮಾಡೋದಾದ್ರೆ ಅದರದ್ದು ಅನ್ಸರ್ಟನ್ಟಿ ಲೆವೆಲ್ ಜಾಸ್ತಿ ಆಗುತ್ತೆ, ಕಡಿಮೆ ಆಗುತ್ತೆ. ಓಕೆ, ಅರ್ಥ ಆಯ್ತಲ್ವಾ? ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? There is no confusion. Is there any confusion? ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಕನ್ಫ್ಯೂಷನ್ ಹೊರಟೋಗುತ್ತೆ. Will practice later. ಈಗ ಇಲ್ಲಿ could examples of conditional situations. Conditional situations ಅಂದ್ರೆ, ಕಂಡೀಷನಲ್ಸ್ ಅಂದ್ರೆ ಬೇಸಿಕ್ಲಿ ಇದು ಹಿಂಗಾದ್ರೆ ಅದು ಹಂಗಾಗುತ್ತೆ, ಇದು ಹೆಂಗಾದ್ರೆ ಹಂಗಾಗುತ್ತೆ, ಅದಕ್ಕೆ ಕಂಡೀಷನಲ್ಸ್ ಅಂತ ಹೇಳ್ತೀವಿ. ಓಕೆ, ಕಂಡೀಷನಲ್ಸ್ ಪಾಠ ಸಪರೇಟ್ ಆಗಿದೆ. ಇಲ್ಲಿ ಸುಮ್ಮನೆ ಸಿಂಪಲ್ ಕಂಡೀಷನಲ್ಸ್ ಅನ್ನ ನಾವು ಕುಡ್ ಎಲ್ಲಿ ಯೂಸ್ ಮಾಡಬಹುದು ಅಂತ ನೋಡೋಣ. If he listens, if you study harder you could get better grades. If you study harder you could get better grades ಅಂದ್ರೆ ನೀನು ಚೆನ್ನಾಗಿ ಓದಿದರೆ ಒಳ್ಳೆಯ ಮಾರ್ಕ್ಸ್ ಅನ್ನು ತೆಗೆಯಬಹುದು ತೆಗೆಯಬಹುದು. ಓಕೆ, ನೆಕ್ಸ್ಟ್ ನೋಡಿ, if I had more money I could travel the world. ನನ್ನ ಬಳಿ ತುಂಬಾ ಜಾಸ್ತಿ ಹಣ ಇದ್ರೆ ನಾನು I could travel. ನನ್ನ ಬಳಿ ತುಂಬಾ ಹಣವಿದ್ದರೆ ಪ್ರಪಂಚವನ್ನು ಸುತ್ತಬಹುದು ಅಥವಾ ಪ್ರಪಂಚ ಸುತ್ತ ಪ್ರಯಾಣ ಮಾಡಬಹುದು. If it stops raining we could go outside. ಮಳೆ ಬರೋದು ನಿಂತರೆ ನಾವು ಹೊರಗಡೆ ಹೋಗಬಹುದು. If you practice you could become a great musician. ನೀನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನೀನು ಒಳ್ಳೆ ಸಂಗೀತಗಾರ ಆಗ್ಬೋದು. If they arrive early we could start the meeting sooner. ಅವರು ಒಂದು ವೇಳೆ ಬೇಗನೆ ಬಂದ್ರೆ ನಾವು ಮೀಟಿಂಗ್ ಅನ್ನ ಬೇಗನೆ ಸ್ಟಾರ್ಟ್ ಮಾಡಬಹುದು. If she applies, ಸಾರಿ ಯಾವುದು ಆಯ್ತಲ್ಲ, ಹಾ, if she applies she could get the job. ಅವಳು ಅಪ್ಲೈ ಮಾಡಿದ್ರೆ ಅವಳಿಗೆ ಜಾಬ್ ಸಿಗುತ್ತೆ. ಓಕೆ, ಬಟ್ ಸ್ಟಿಲ್ ಗ್ಯಾರಂಟಿ ಅಲ್ಲ. ಇಲ್ಲಿ ನಾವು ವಿಲ್ ಹಾಕಿದ್ರೆ ಇದ್ರದ್ದು ಮೀನಿಂಗ್ ಚೇಂಜ್ ಆಗುತ್ತೆ. ಅವಳು ಜಾಬಿಗೆ ಅಪ್ಲೈ ಮಾಡಿದ್ರೆ ಅವಳಿಗೆ ಜಾಬ್ ಸಿಗುತ್ತೆ, ಬಟ್ ಇಲ್ಲಿ ಸಿಗಬಹುದು, ನಮಗೆ ಗ್ಯಾರಂಟಿ ಇಲ್ಲ. ಸಿಗುತ್ತೆ, ನಿಮಗೊಂದ್ ವೇಳೆ ಗ್ಯಾರಂಟಿ ಇದ್ರೆ ಅವಳು ಅಪ್ಲೈ ಮಾಡಿದ್ರೆ ಖಂಡಿತ ಅವಳಿಗೆ ಜಾಬ್ ಸಿಕ್ಕೇ ಸಿಗುತ್ತೆ ಅಂತ ಹೇಳೋದಾದ್ರೆ you have to say if she applies she will get the job. Will ಅನ್ನೋದು ಅಷ್ಟು ಸ್ಟ್ರಾಂಗ್ ಆಗಿದೆ.
Could use ಮಾಡಿದಾಗ ಸಿಗಬಹುದು, there is no certainty, ಸಿಗಬಹುದು. ಅದಕ್ಕೆ ನಾವು ಬಹುದು ಅಂತ ಬಳಸೋದು ಅದಕ್ಕೆ ತಾನೇ. ಸಿಗುತ್ತೆ ಅಂದ್ರೆ ಏನು? ಖಂಡಿತ ಸಿಕ್ಕೇ ಸಿಗುತ್ತೆ. ಬಹುದು ಅಂದ್ರೆ ಏನು? ಸಿಗೋ ಚಾನ್ಸಸ್ ಇದೆ, ಸಿಗದೆ ಇರೋ ಚಾನ್ಸಸ್ ಇದೆ, ರೈಟ್? ಅಷ್ಟೇ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಕನ್ನಡದಲ್ಲಿ ಯಾವ ತರ ಬಳಸಿದೀವಿ ಅದನ್ನ ಅದೇ ತರ ಇಂಗ್ಲಿಷ್ ಅಲ್ಲೂ ಇರುತ್ತೆ. ಇಂಗ್ಲಿಷ್ ಅಲ್ಲಿ ಸ್ವಲ್ಪ ಡೀಟೇಲ್ ಆಗಿರುತ್ತೆ. ಲೈಕ್ ನಾನು ಹೇಳ್ದಲ್ಲ, ನಾವು ಸಿಗಬಹುದು ಅನ್ನೋ ಪರ್ಸೆಂಟೇಜ್ ಕಡಿಮೆ ಇದ್ರೂ ಸಿಗಬಹುದು ಅಂತಾನೆ ಬಳಸ್ತೀವಿ, ಫಿಫ್ಟಿ ಪರ್ಸೆಂಟ್ ಇದ್ರೂ ಸಿಗಬಹುದು ಅಂತಾನೆ ಬಳಸ್ತೀವಿ, ನೈಂಟಿ ಪರ್ಸೆಂಟ್ ಇದ್ರೂ ಸಿಗಬಹುದು ಅಂತಾನೆ ಬಳಸ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇದ್ದಾಗ ಮಾತ್ರ ನಾವು ಸಿಗುತ್ತೆ ಅಂತ ಬಳಸ್ತೀವಿ. ಅಲ್ಲಿವರೆಗೂ ನಾವು ಸಿಗಬಹುದು ಅಂತಾನೆ ಬಳಸೋದು. ಇಂಗ್ಲಿಷ್ ಅಲ್ಲಿ ಸಿಗಬಹುದು ಅನ್ನೋದನ್ನ ಮೂರ್ನಾಲ್ಕು ವೇರಿಯೇಷನ್ ಅಲ್ಲಿ ಹೇಳ್ತೀವಿ, depending upon the degree of certainty. ಅಂದ್ರೆ ಎಷ್ಟು ಪರ್ಸೆಂಟ್ ಸಿಗ್ಬೋದು? ಟ್ವೆಂಟಿ ಫೈವ್ ಪರ್ಸೆಂಟ್ ಸಿಗ್ಬೋದಾ? Then you have to use could. ಒಂದು ಫಾರ್ಟಿ ಪರ್ಸೆಂಟ್ ಸಿಗ್ಬೋದಾ? ಸಿ, ಪರ್ಸೆಂಟೇಜ್ ನಾವು ಸುಮ್ಮನೆ ಜಸ್ಟ್ ಹೇಳ್ತಾ ಇರೋದು ಅಷ್ಟೇ. ಒಂದು ಫಾರ್ಟಿ ಫಾರ್ಟಿ ಪರ್ಸೆಂಟ್ ಸಿಗ್ಬೋದಾ? Then you have to say might. ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಸಿಗ್ಬೋದಾ? ಮೇ. ಅಥವಾ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಆದ್ರೂ ಮೇ ಅಂತಾನೆ ಯೂಸ್ ಮಾಡಿ. ಹಾ, yeah, she may get the job, she may get the job, ninety percent possibility ಇದೆ. ಬಟ್ ಟೆನ್ ಪರ್ಸೆಂಟ್ ಇನ್ನು ಅಲ್ಲಿ ಏನಿದೆ, ಟೆನ್ ಪರ್ಸೆಂಟ್ ಗ್ಯಾರಂಟಿ ಇಲ್ಲ ಅನ್ನೋ ಕಾರಣಕ್ಕೆ ನಾವು ಮೇ, ಮೈಟ್, ಕುಡ್ ಅಂತ ಯೂಸ್ ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ ಅಂತ, yes, she will get the job. Okay, so that is the difference. Next ಇದೇ ತರದ್ದು ಇನ್ನು ಹಾ ಇನ್ನಿದೆ ನೋಡಿ, ಸೇಮ್ ಅದೇ ಕಂಡೀಷನಲ್ ಸೆಂಟೆನ್ಸ್ ಅನ್ನೇ. If she if he listens, he could learn a lot. ಅವನು ಸರಿಯಾಗಿ ಕೇಳಿಸ್ಕೊಂಡ್ರೆ ಅವನು ತುಂಬಾ ಕಲಿಯಬಹುದು ಬಹುದು. If we work together, we could finish the project faster. ನಾವು ಒಟ್ಟಿಗೆ ಕೆಲಸ ಮಾಡಿದ್ರೆ ಪ್ರಾಜೆಕ್ಟ್ ಅನ್ನ ಇನ್ನೂ ಬೇಗನೆ ಮುಗಿಸಬಹುದು. ಫಾಸ್ಟರ್, ಇನ್ನೂ ಬೇಗನೆ. If they invest wisely, they could make a lot of money. ಅವರು ಬುದ್ಧಿವಂತಿಕೆಯಿಂದ ಬಂಡವಾಳ ಹಾಕಿದ್ರೆ ತುಂಬಾ ಹಣವನ್ನು ಸಂಪಾದಿಸಬಹುದು. If you exercise regularly, you could improve your health. ನೀನು ರೆಗ್ಯುಲರ್ ಆಗಿ ಎಕ್ಸರ್ಸೈಸ್ ಮಾಡಿದ್ರೆ ನೀನು ನಿನ್ನ ಹೆಲ್ತ್ ಅನ್ನು ಸುಧಾರಿಸಬಹುದು. If I move to the city if I move to the city, I could find a better job. ನಾನು ಸಿಟಿಗೆ ಶಿಫ್ಟ್ ಆದ್ರೆ, ಮೂವ್ ಅಂದ್ರೆ ಮೂವ್ ಆಗೋದು, ಅಂದ್ರೆ ಶಿಫ್ಟ್ ಆಗೋದು ಅಂತ ಅರ್ಥ. ನಾನು ಸಿಟಿಗೆ ಮೂವ್ ಆದ್ರೆ ಆ, ನಾನು ಹೊಸ ಜಾಬ್ ಹುಡುಕಿಕೊಳ್ಳಬಹುದು. If she takes the test, she could pass it. ಅವಳೊಂದು ವೇಳೆ ಟೆಸ್ಟ್ ತಗೊಂಡ್ರೆ ಅದನ್ನ ಪಾಸ್ ಮಾಡಬಹುದು. ಸೊ ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. If she takes ಅಂತ ಬರುತ್ತೆ, ಆ, ಇಲ್ಲಿ ಇಲ್ಲಿ ಚೇಂಜ್ ಆಗುತ್ತೆ. ಪ್ರೆಸೆಂಟ್ ಟೆನ್ಸ್, ಸಿಂಪಲ್ ಪ್ರೆಸೆಂಟ್ ಬರ್ಬೋದು ನಿಮಗೆ, ಸಿಂಪಲ್ ಪಾಸ್ಟ್ ಬರ್ಬೋದು. ಫಸ್ಟ್ ಸೆಂಟೆನ್ಸ್ if ಅಂತ ಇದೆಯಲ್ವಾ, ಇಫ್ ಅಲ್ಲಿ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಬರ್ಬೋದು, ಸಿಂಪಲ್ ಪಾಸ್ಟ್ ಬರ್ಬೋದು, ಪಾಸ್ಟ್ ಪರ್ಫೆಕ್ಟ್ ಬರ್ಬೋದು. ಓಕೆ, ಅದು situation conditional sentence one, conditional two, conditional three ಅಂತೆಲ್ಲ ಇದೆ. ಅದು ಬಂದಾಗ ಗೊತ್ತಾಗುತ್ತೆ. ಓಕೆ, ಸೊ ಇವಾಗ ನೀವು ಜಸ್ಟ್ ಈ ಕುಡ್ ಮಾತ್ರ ಫೋಕಸ್ ಮಾಡಿ ಇಲ್ಲಿ. ಅರ್ಥ ಆಯ್ತಲ್ವಾ? Is everybody okay with this?
Okay, could ನ ಆದಷ್ಟು ಕುಡ್ ನ ಇನ್ನು ಸ್ವಲ್ಪ ಅಡ್ವಾನ್ಸ್ ಲೆವೆಲ್ ಅಲ್ಲಿ ಒಂದು ಐದು ಕಡೆ ಐದಾರು ಕಡೆ ನಾನು ಹೇಳಿದ್ದೀನಲ್ವಾ, ಅದು ಬೇ ನಮಗೆ ಇಂಟರ್ಮೀಡಿಯೇಟ್ ಲೆವೆಲ್ಗೆ ಸಾಕು. ಓಕೆ, ಅಡ್ವಾನ್ಸ್ ಲೆವೆಲ್ ಅಲ್ಲಿ ಇದೇನೆ ಬರೋದು, ಬಟ್ ಎಕ್ಸಾಂಪಲ್ಸ್ ಜಾಸ್ತಿ ನೋಡ್ತಾ ಹೋದಂಗೆ ಅಲ್ಲಿ ಸ್ವಲ್ಪ ಡೀಟೇಲ್ ಜಾಸ್ತಿ ಆಗುತ್ತೆ. ಓಕೆ, ಸೊ ಈಗ ನಿಮಗೆ ಗೊತ್ತಾಯ್ತಲ್ಲ ಕ್ಯಾನ್ ಮತ್ತೆ ಕುಡ್ ಎಲ್ಲಿ ಯೂಸ್ ಮಾಡಬೇಕು ಅಂತ. ಸೇಮ್ can ನಾವು ಪಾಸಿಬಿಲಿಟಿ ಸಾಧ್ಯತೆ ಅಂತ ಯೂಸ್ ಮಾಡ್ತೀವಿ. ಓಕೆ, ಅದೇ ಸಾಧ್ಯತೆಯಲ್ಲಿ ನಾವು ಮುಂದೆ ಹೋಗ್ಬೋದು, ಮಾಡಬಹುದು, ಅಲ್ಲಿ ಅದೇ ಸೇಮ್ ಇಲ್ಲೂ ಬಳಸ್ತೀವಿ. ಕ್ಯಾನ್ ಅಂದ್ರೂ ಒಂದೇ, ಕುಡ್ ಅಂದ್ರೂ ಒಂದೇ. ಬಟ್ ಅದು ಯೂಸ್ ಮಾಡ ನಾನು ಹೇಳಿದ್ನಲ್ಲ ಪರ್ಸೆಂಟೇಜ್. Could ಅಂತ ನಾವು ರಿಕ್ವೆಸ್ಟ್ ಹಾಕಿದಾಗ ಮರ್ಯಾದೆ ಕೊಟ್ಟು ಮಾತಾಡ್ಬೇಕಾದ್ರೆ ಕುಡ್ ಹಾಕಬೇಕು, ಇಲ್ಲಾಂದ್ರೆ can use ಮಾಡಿ. ಸಜೆಷನ್ ಅಲ್ಲೂ ಸಹ ಪಾಸಿಬಿಲಿಟಿ ಕಡಿಮೆ ಇರೋ ಸಜೆಷನ್ ಬಂದು ಕುಡ್, ಜಾಸ್ತಿ ಇರೋದು can. Okay, yeah right. ಇದನ್ನೇ ಮತ್ತೆ ನಾವು ಪರ್ಮಿಷನ್ ಹಾಕ್ಬೇಕಾ? ಪರ್ಮಿಷನ್ ನಾವು ತಗೊಳ್ಳೋದು, could you please let me ಅಂತ, ಅದು ಪರ್ಮಿಷನ್ ಆಗುತ್ತೆ. ಕ್ಯಾನ್ ಬದಲು ನೀವು ಕುಡ್ ಪರ್ಮಿಷನ್ ಯೂಸ್ ಮಾಡ್ಬೋದು, ನೋ ಪ್ರಾಬ್ಲಮ್. ಓಕೆ, ಎಸ್, ನಾವು ಇದು ಇದಾಗಿಲ್ವಾ? I could swim. Okay, ನಾನು ಇದನ್ನ ಎಕ್ಸಾಂಪಲ್, ಹಾ ಪಾಸಿಬಿಲಿಟಿ ಇದು ಮೈನ್, ಇದನ್ನ ಬಿಟ್ಬಿಟ್ಟೆ. Could examples for possibility. Possibility ಅಂದ್ರೆ ಸಾಧ್ಯತೆ. ಇದೇ ಫಸ್ಟ್ ಮಾಡಬೇಕಿತ್ತು, ಮಿಸ್ ಆಯ್ತು. ಪಾಸಿಬಿಲಿಟಿ ಅಂದ್ರೆ ಏನು? ಸಾಧ್ಯತೆ. ಸಾಧ್ಯತೆ ನೋಡಿ ತೋರಿಸಿ. It could rain later tonight. It could rain, it can rain, it might rain, it may rain, it will rain. Okay, ಇವತ್ತು ಇವತ್ತು ಆಮೇಲೆ ಮಳೆ ಆಗಬಹುದು. ಇವತ್ತು ಆಮೇಲೆ ಲೇಟರ್ ಅಂತಿದೆ ಅಲ್ಲಿ, ಅದಕ್ಕೆ ಇವತ್ತು ನಂತರ ಸ್ವಲ್ಪ ಹೊತ್ತಾದ್ಮೇಲೆ ಮಳೆ ಆಗಬಹುದು. ನಾನು ಹೇಳಿದ್ನಲ್ಲ ಪರ್ಸೆಂಟೇಜ್ ಬಹಳ ಕಡಿಮೆ ಇದೆ, ನಾನು ನಾನು ಗ್ಯಾರಂಟಿ ಇಲ್ಲ, ಮಳೆ ಆಗಬಹುದು. The store could be closed by now. ಅಂಗಡಿ ಇಷ್ಟೊತ್ತಿಗೆ ಕ್ಲೋಸ್ ಆಗಿರಬಹುದು. You could find a better job if you look. ನೀನು ಹುಡುಕಿದ್ರೆ ನಿನಗೆ ಒಳ್ಳೆ ಜಾಬ್ ಸಿಗಬಹುದು. The test results could be positive. Test ಏನೋ ಟೆಸ್ಟ್ಗೆಲ್ಲ ಕೊಟ್ಟಿರ್ತಾರೆ ಹಾಸ್ಪಿಟಲ್, ಅದ್ರದ್ದು ರಿಸಲ್ಟ್ಸ್ ಎಲ್ಲ ಪಾಸಿಟಿವ್ ಆಗಿರಬಹುದು. We could see a movie tonight. ನಾವು ಇವತ್ತು ರಾತ್ರಿ ಒಂದು ಮೂವಿ ನೋಡಬಹುದು, ಸಾಧ್ಯತೆ. ಸೊ ಇದೇ ಸಜೆಷನ್ ಆಗುತ್ತೆ. He could come to the party. ಅವನ ಪಾರ್ಟಿಗೆ ಬರಬಹುದು. The meeting could be cancelled. Meeting cancel ಆಗಬಹುದು. She could move to another city. ಅವಳು ಇನ್ನೊಂದು ಸಿಟಿಗೆ ಶಿಫ್ಟ್ ಆಗಬಹುದು. The traffic could be heavy in the morning. Traffic ಬೆಳಗ್ಗೆ ಬೆಳಗಿನ ಹೊತ್ತಲ್ಲಿ ತುಂಬಾನೇ ಇರಬಹುದು. They could win the match. ಅವರು ಮ್ಯಾಚ್ ವಿನ್ ಆಗಬಹುದು. ಸೊ ಇದು ನಾವು ಪ್ರೆಡಿಕ್ಟ್ ಮಾಡ್ತಾ ಇದೀವಿ, ಸಾಧ್ಯತೆ ಇದೆ, ಅವರು ಮ್ಯಾಚ್ ವಿನ್ ಆಗುವ ಸಾಧ್ಯತೆ ಇದೆ, ಅವರು ಮ್ಯಾಚ್ ವಿನ್ ಆಗಬಹುದು. ಸೊ ಸಾಧ್ಯತೆ, ಪಾಸಿಬಿಲಿಟಿ, ಸಾಧ್ಯತೆ. The in this investment could be profitable. ಈ ಬಂಡವಾಳ ಲಾಭದಾಯಕವಾಗಿರಬಹುದು. ಬಿ ಬಂದ್ರೆ ಇರ ಅಂತ ಬಳಸ್ಬೇಕು ನಾವು, ಇರಬಹುದು, ಲಾಭದಾಯಕವಾಗಿರಬಹುದು.
ಓಕೆ, ಸೊ ಇದನ್ನ ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಸೆಂಟೆನ್ಸ್ ನ ನೀವು ಕನ್ನಡದಲ್ಲಿ ನೋಡಿ, ಇಂಗ್ಲಿಷ್ ಅಲ್ಲಿ ನೋಡಿ. ಕನ್ನಡದಲ್ಲಿ ಈ ತರ ಹೇಳೋದನ್ನ ನೀವು ಇಂಗ್ಲಿಷ್ ಅಲ್ಲಿ ಈ ತರ ಹೇಳಬೇಕು. ಓಕೆ, ಸೊ ಇದರಲ್ಲಿ ನಾನು ನಿಮಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಹನ್ನೊಂದು ಎಕ್ಸಾಂಪಲ್ಸ್ ಇದೆ. ಒಟ್ಟು ನಿಮಗೆ ಟ್ವೆಂಟಿ ಫಿಫ್ಟೀನ್ ಎಕ್ಸಾಂಪಲ್ಸ್ ಇರುತ್ತೆ. ಫಿಫ್ಟೀನ್ ಎಕ್ಸಾಂಪಲ್ಸ್ ಇರೋದು ಪಿ ಡಿ ಎಫ್ ನಾನು ಕಳಿಸ್ತೀನಿ. ಇದರಲ್ಲಿ ಹನ್ನೊಂದು ಮಾತ್ರ ಇದೆ.